Akhanda Bharatha ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. Uttar Pradesh ಅಂದ್ರೆ ಅದು ಕಾನೂನು ಸುವ್ಯವಸ್ಥೆ ಹದಗೆಟ್ಟ ರಾಜ್ಯ ಅನ್ನೋ ಮಾತಿತ್ತು. ಆದರೆ ಈ ರಾಜ್ಯಕ್ಕೊಂದು ಸುಂದರ ಸುಶೀಲ ವ್ಯಕ್ತಿತ್ವ ಕೊಡುವ ಪ್ರಯತ್ನ ಮಾಡ್ತಿರೋದೇ ಬಿಜೆಪಿಯ ಬುಲ್ಡೋಸರ್ ಬಾಬಾ ಖ್ಯಾತಿಯ ನಾಯಕ, ಹಿಂದುತ್ವದ ಫೈರ್ ಬ್ರ್ಯಾಂಡ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adithyanath. ಇಂಥ ಯೋಗಿಯನ್ನ ಕೆರಳಿಸಿದೆ ಐ ಲವ್ ಮೊಹಮ್ಮದ್ ಸ್ಲೋಗನ್. ಚಿಕ್ಕದಾಗಿ ಎಲ್ಲೋ ಮಸೀದಿಯ ಮೂಲೆಯಲ್ಲಿ ಆರಂಭವಾದ ಈ ಅಭಿಯಾನಕ್ಕೆ Yogi ಸದ್ದಿಲ್ಲದೆ ಮದ್ದರ್ದಿದ್ದಾರೆ. ಮಾತ್ರವಲ್ಲ, ಕೊಂಚ ಎಲ್ಲೆ ಮೀರಿದ್ರೂ ದೇಶದಿಂದಲೇ ಹೊರಗಟ್ಟುವ ಎಚ್ಚರಿಕೆ ನೀಡಿ ಆಪರೇಷನ್ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಿದು ಐ ಲವ್ ಮೊಹಮ್ಮದ್ ವಿವಾದ? ಯಾವುದು Yogi ಹೊಸ ಆಪರೇಷನ್? ತಿಳಿಯೋಣ ಬನ್ನಿ. Akhanda Bharatha ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಐ ಲವ್ ಮೊಹಮ್ಮದ್ ಎಂಬ ಹೊಸ ಸ್ಲೋಗನ್. ಇತ್ತೀಚೆಗೆ ಉತ್ತರ ಪ್ರದೇಶದ ಕೆಲ ಮುಸ್ಲಿಮರು ಸುಮ್ಮನಿರಲಾರದೆ ಐ ಲವ್ ಮೊಹಮ್ಮದ್ ಅನ್ನೋ ಹೊಸ ವಿವಾದವೊಂದನ್ನ ಹುಟ್ಟುಹಾಕಿದ್ರು. ಇತ್ತಿಹಾದೆ ಮಿಲ್ಲತ್ ಕೌನ್ಸಿಲ್ ಮುಖ್ಯಸ್ಥ ಮೌಲಾನಾ ತೌಕೀರ್ ರಾಜಾ ಐ ಲವ್ ಮೊಹಮ್ಮದ್ ಹೆಸರಿನಲ್ಲಿ ಆರಂಭಿಸಿದ್ದ ಪ್ರತಿಭಟನಾ ರ್ಯಾಲಿ ಹಿಂಸಾಚಾರಕ್ಕೆ ತಿರುಗಿತ್ತು. ಇದೇ ಹಿಂಸಾಚಾರದ ವಿವಾದಕ್ಕೆ ಸಂಬಂಧಿಸಿದಂತೆ ಬಂಧನವೂ ಆಗಿತ್ತು. ಅಧಿಕಾರಿಗಳ ಪ್ರಕಾರ ಈ ಹಿಂಸಾಚಾರದಲ್ಲಿ ಇಲ್ಲಿವರೆಗೆ ಸುಮಾರು ನಲವತ್ತು ಜನರನ್ನ ಬಂಧಿಸಲಾಗಿದೆ. ಆದರೆ ಸುಮಾರು ಎರಡು ಸಾವಿರ ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಉತ್ತರ ಪ್ರದೇಶಕ್ಕೆ ಕೆಟ್ಟ ಹೆಸರು ತರುವಂತಹ ಕಾನೂನು ಬಾಹಿರ ಕೃತ್ಯಗಳನ್ನ ಎಸಗುವ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿದ್ದ Yogi ಈ ಅಭಿಯಾನದಿಂದ ಕೆಂಡವಾಗಿದ್ದಾರೆ. ಘಟನೆ ತೀವ್ರ ಸ್ವರೂಪ ಪಡೆಯುತ್ತಿದ್ದಂತೆ ಸಿಂಹದಂತೆ ಘರ್ಜಿಸಿದ Yogi Adithyanath ಬರೇಲಿಯಲ್ಲಿ ಒಬ್ಬ ಮೌಲಾನಾ ಅಧಿಕಾರದಲ್ಲಿ ಯಾರಿದ್ದಾರೆ ಅನ್ನೋದನ್ನ ಮರ್ತಿದ್ದಾರೆ. ಅವರು ದಿಗ್ಬಂಧನ ಹೇರೋದಾಗಿ ಬೆದರಿಕೆ ಹಾಕ್ತಿದ್ದಾರೆ. ದಿಗ್ಬಂಧನ ಅಥವಾ ಕರ್ಫ್ಯೂ ಎರಡೂ ನಡೆಯೋದಿಲ್ಲ ಅಂತ ನಾವು ಸ್ಪಷ್ಟಪಡಿಸಿದ್ದೇವೆ. ಅವರು ಹೀಗೆ ಮುಂದುವರೆದ್ರೆ ಅವರ ಭವಿಷ್ಯದ ಪೀಳಿಗೆಗಳು ಕೂಡ ಗಲಭೆಯ ಕಲ್ಪನೆಯನ್ನೇ ಮರೆಯುವಂತೆ ನಾವು ಪಾಠ ಕಲಿಸ್ತೀವಿ ಅಂತ ಗುಡುಗಿದ್ದಾರೆ. ಎರಡ್ ಸಾವಿರದ ಹದಿನೇಳರಿಂದ ನಮ್ಮ ಸರ್ಕಾರ ಗಲಭೆಕೋರರನ್ನ ಒಬ್ಬೊಬ್ಬರಾಗಿ ಅವರು ಅರ್ಥ ಮಾಡಿಕೊಳ್ಳೋ ಭಾಷೆಯಲ್ಲೇ ನಿಭಾಯಿಸ್ತಾ ಬಂದಿದೆ. ಇದು ಉತ್ತರ ಪ್ರದೇಶದ ಬೆಳವಣಿಗೆಯ ಕಥೆಗೆ ಶಕ್ತಿ ತುಂಬಿದ ಶಾಂತಿ ಮತ್ತು ಭದ್ರತೆಯ ಹೊಸ ಯುಗವನ್ನ ಪ್ರಾರಂಭಿಸಿದೆ. ಆದರೆ ರಾಜ್ಯದ ಅಭಿವೃದ್ಧಿ ಕೆಲವರಿಗೆ ರುಚಿಸುತ್ತಿಲ್ಲ. ಹೀಗಾಗಿ ಅವರು ಪ್ರತಿಭಟನೆ ಹೆಸರಿನಲ್ಲಿ ಹಿಂಸಾಚಾರಕ್ಕೆ ಕುಮ್ಮಕ್ಕು ನೀಡ್ತಿದ್ದಾರೆ. ಇಂಥ ದುರಾತ್ಮರಿಗೆ ಡೆಂಟಿಂಗ್ ಪೇಂಟಿಂಗ್ ಮಾಡೋ ಅವಶ್ಯಕತೆ ಇದೆ. ಇದಕ್ಕಾಗಿ ಕಾಯ್ದೆಗಳಿಗೆ ತಿದ್ದುಪಡಿ ತಂದು ಸರಿಪಡಿಸಬೇಕಿದೆ. ಇದೇ ರೀತಿ ಬರೇಲಿಯಲ್ಲಿ ಇಂಥ ಡೆಂಟಿಂಗ್ ಪೇಂಟಿಂಗ್ ನಡೆದಿದೆ. ಧಮಕಿ ಹಾಕಿ ಬಲವಂತವಾಗಿ ಪ್ರತಿಭಟನೆ ನಡೆಸ್ತೀವಿ ಅಂತಂದ್ರೆ ನಾವು ಒಪ್ಪಿಕೊಳ್ತೀವಿ ಅಂತ ಅಂದುಕೊಂಡಿದ್ದಾರೆ. ಆದರೆ ಅವರು ಬಹುಶಃ ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ ಅನ್ನೋದನ್ನ ಮರೆತಂತಿದೆ ಅಂತ ಹೇಳಿದ್ರು.
ಇದು ಯಾವ ರೀತಿಯ ಪ್ರತಿಭಟನೆ? ನೀವು ಇಡೀ ವ್ಯವಸ್ಥೆಯನ್ನ ಸ್ಥಗಿತಗೊಳಿಸೋದಕ್ಕೆ ಮುಂದಾಗಿದ್ದೀರಿ. ಇಂಥ ಪ್ರವೃತ್ತಿ ಉತ್ತರ ಪ್ರದೇಶದಲ್ಲಿ ನಡೆಯೋದಿಲ್ಲ. ಎರಡ್ ಸಾವಿರದ ಹದಿನೇಳರ ಮೊದಲು ನಡೀತಿತ್ತು, ಆದರೆ ಈಗ ಅದು ನಡೆಯೋದಿಲ್ಲ. ಅವರಿಗೆ ಅರ್ಥವಾಗೋ ಭಾಷೆಯಲ್ಲೇ ಅವರಿಗೆ ಪಾಠ ಕಲಿಸ್ತೀವಿ ಅಂತ Yogi Adithyanath ಹೇಳಿದ್ರು. ಇಷ್ಟೆಲ್ಲ ಎಚ್ಚರಿಕೆ ಕೊಟ್ಟ ಮೇಲೂ ಉತ್ತರ ಪ್ರದೇಶದಲ್ಲಿ ಐ ಲವ್ ಮೊಹಮ್ಮದ್ ಹಾವಳಿ ನಿಂತಿರಲಿಲ್ಲ. ಹೀಗಾಗಿ ಹೇಳಿದ ಮಾತಿನಂತೆ, ಅಂದ್ರೆ ಗಲಭೆ ಸೃಷ್ಟಿಸುವವರಿಗೆ ಏಳು ಜನ್ಮ ನೆನಪಾಗುವಂತೆ ಉತ್ತರ ನೀಡ್ತೀನಿ ಅಂದಿದ್ದ Yogi Adithyanath ಅದಕ್ಕಾಗಿ ಎಲ್ಲರೂ ನೆನಪಿಸಿಕೊಳ್ಳುವಂಥ ಆಪರೇಷನ್ ಹಮ್ಮಿಕೊಂಡಿದ್ದಾರೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಉತ್ತರ ಪ್ರದೇಶದ ಪೊಲೀಸರ ಗನ್ಗಳು ಸಖತ್ ಸದ್ದು ಮಾಡಿವೆ. ಉತ್ತರ ಪ್ರದೇಶದ ಈ ವರ್ಷದ ಅತಿದೊಡ್ಡ ಆಪರೇಷನ್ ಅಂತಲೇ ಬಿಂಬಿತವಾಗಿರೋ ಎರಡು ಪ್ರಮುಖ ಆಪರೇಷನ್ಗಳಿಗೆ ಯುಪಿ ಪೊಲೀಸರು ಶ್ರೀಕಾರ ಬರೆದಿದ್ದಾರೆ. ಆಪರೇಷನ್ ಲಂಗ್ಡಾ ಮತ್ತು ಆಪರೇಷನ್ ಖಲಾಸ್ ಹೆಸರಿನಲ್ಲಿ Yogi ಪೊಲೀಸರು ಕಾರ್ಯಾಚರಣೆ ಆರಂಭಿಸಿದ್ದಾರೆ. ಆಪರೇಷನ್ ಲಂಗ್ಡಾ ಅಂದ್ರೆ ಹೆಸರೇ ಸೂಚಿಸುವಂತೆ ಕೈಕಾಲು ಮುರಿಯೋ ಕಾರ್ಯಾಚರಣೆ. ಲಂಗ್ಡಾ ಅಂದ್ರೆ ಅಂಗವಿಕಲ ಅಂತರ್ಥ. ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗಿದವರನ್ನ ಶಾಶ್ವತವಾಗಿ ಕುಂಟರನ್ನಾಗಿಸಲು Yogi ಸರ್ಕಾರ ಈ ಕಾರ್ಯಾಚರಣೆ ನಡೆಸಿದೆ. ರೌಡಿಗಳನ್ನ ಪರಲೋಕಕ್ಕೆ ಅಟ್ಟಲು ನಡೆಸಿರೋ ಕಾರ್ಯಾಚರಣೆಯೇ ಆಪರೇಷನ್ ಖಲಾಸ್. ಉತ್ತರ ಪ್ರದೇಶದ ಮಾಧ್ಯಮಗಳ ಮಾಹಿತಿ ಪ್ರಕಾರ ಒಂದೇ ದಿನ ಇಪ್ಪತ್ತಕ್ಕೂ ಹೆಚ್ಚು ಎನ್ಕೌಂಟರ್ ನಡೆದಿದೆ. ಬುಲಂದರ್ಸರ್, ಶಾಮ್ಲಿ, ಖಾನ್ಪುರ, ಶಹರನ್ಪುರ, ಲಕ್ನೋ, ಬಾಗ್ಪಾಟ್, ಮುಜಾಫರ್ನಗರ ಹೀಗೆ ರಾಜ್ಯದ ಹಲವೆಡೆ ಎನ್ಕೌಂಟರ್ ನಡೆದಿದೆ. ಈ ಎನ್ಕೌಂಟರ್ಗಳ ಮುಖ್ಯ ಗುರಿ ಐ ಲವ್ ಮೊಹಮ್ಮದ್ ಗಲಭೆಕೋರರೇ ಆಗಿದ್ರೂ ಕಾನೂನು ಸುವ್ಯವಸ್ಥೆ ಹಾಳುಗೆಡುವವರನ್ನ ಹುಡುಕಿ ಹುಡುಕಿ ಕೊಲ್ಲುವಂತೆ Yogi ಆದೇಶಿಸಿದ್ದಾರೆ. ಉತ್ತರ ಪ್ರದೇಶದ ಪೊಲೀಸರ ದಾಖಲೆಗಳ ಪ್ರಕಾರ ಈಗ ನಡೆಯುತ್ತಿರುವ ಆಪರೇಷನ್ ಲಾಂಗ್ಡಾ ಮತ್ತು ಆಪರೇಷನ್ ಖಲಾಸ್ ಯುಪಿಯ ಅತ್ಯಂತ ದೊಡ್ಡ ಎನ್ಕೌಂಟರ್ಗಳಾಗಿವೆ. ಇನ್ನು ಕಳೆದ ಎಂಟು ವರ್ಷಗಳಲ್ಲಿ ಉತ್ತರ ಪ್ರದೇಶದಲ್ಲಿ ಒಟ್ಟು ಹದಿನಾಲ್ಕು ಸಾವಿರ ಎನ್ಕೌಂಟರ್ಗಳಾಗಿದ್ದು ಇನ್ನೂರ ಮೂವತ್ತೊಂಬತ್ತು ರೌಡಿಗಳು ಸಾವನ್ನಪ್ಪಿದ್ರೆ ಒಂಬತ್ತು ಸಾವಿರದ ನಾಲ್ಕುನೂರು ರೌಡಿಗಳು ಜೀವನ ಪೂರ್ತಿ ಅಂಗವಿಕಲರಾಗಿ ಬದುಕುವಂತೆ ಸ್ಥಿತಿ ನಿರ್ಮಾಣವಾಗಿದೆ. ಎನ್ಕೌಂಟರ್ಗಳ ಬಗ್ಗೆ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದ Yogi Adithyanath ಜಿ, ಕಾನೂನು ಉಲ್ಲಂಘಿಸುವವರ ಜೊತೆಗೆ ಕಠಿಣವಾಗಿ ವರ್ತಿಸುವುದು ಅನಿವಾರ್ಯ. ಯಾರು ಶಸ್ತ್ರಾಸ್ತ್ರ ಹಿಡಿತಾರೋ ಅವರಿಗೆ ಪೊಲೀಸರು ತಮ್ಮದೇ ಭಾಷೆಯಲ್ಲಿ ಉತ್ತರಿಸಲಿದ್ದಾರೆ ಅಂತಂದಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಎನ್ಕೌಂಟರ್ ನಡೀತಿರೋದು ಹೊಸತೇನಲ್ಲ. ಆಗಾಗ ಒಂದಿಲ್ಲೊಂದು ಕಾರಣಕ್ಕೆ ಪೊಲೀಸರ ಗನ್ ಗರ್ಜಿಸೋದು ಅಲ್ಲಿ ಕಾಮನ್. ಆದರೆ ಈ ಬಾರಿ ಐ ಲವ್ ಮೊಹಮ್ಮದ್ ಕಾಂಟ್ರವರ್ಸಿಯ ಬಳಿಕ ಪೊಲೀಸ್ ಗನ್ ಬೇಟೆಯಾಡಲು ಆರಂಭಿಸಿದ್ದು ದೇಶದ್ರೋಹಿ ಮುಸ್ಲಿಮರ ಎದೆ ನಡುಗಿಸಿರೋದಂತೂ ಸತ್ಯ. ಕೇವಲ ರೌಡಿಗಳ ವಿರುದ್ಧ ಮಾತ್ರವಲ್ಲ, ಅಕ್ರಮ ಭೂ ಒತ್ತುವರಿ ಹಾಗೂ ಅತಿಕ್ರಮಣದಾರರ ವಿರುದ್ಧವೂ ಮೋದಿ ಗುಡುಗಿದ್ದಾರೆ. ಬರೇಲಿಯಲ್ಲಿ ಕೆರೆ ಒತ್ತುವರಿ ಮಾಡಿ ನಿರ್ಮಿಸಲಾದ ಮಸೀದಿ ಹಾಗೂ ಕಲ್ಯಾಣ ಮಂಟಪಗಳ ಮೇಲೂ Yogi ಕಣ್ಣು ಬಿದ್ದಿದೆ. ಹೀಗಾಗಿ Yogi ಈ ಕಟ್ಟಡಗಳನ್ನ ನೆಲಸಮ ಮಾಡೋದಕ್ಕಾದೇಶಿಸಿದ್ದಾರೆ. ಅದರ ಫಲವಾಗಿ ಮತ್ತೆ ಉತ್ತರ ಪ್ರದೇಶದಲ್ಲಿ ಜೆಸಿಬಿಗಳ ಘರ್ಜನೆ ಆರಂಭವಾಗಿದೆ. ಉತ್ತರ ಪ್ರದೇಶದ ಮುಸ್ಲಿಮರು ವಿನಾಕಾರಣ ಐ ಲವ್ ಮೊಹಮ್ಮದ್ ಅನ್ನೋದಿರಲಿ, ಜೋರಾಗಿ ಉಸಿರಾಡುವ ಮುನ್ನವೂ ಯೋಚಿಸಿದ್ರೆ ಅಚ್ಚರಿ ಏನಿಲ್ಲ. ತಮ್ಮ ಆಡಳಿತ ಹೇಗಿದೆ ಮತ್ತು ಹೇಗಿರಲಿದೆ ಅನ್ನೋದರ ಬಗ್ಗೆ ಮುಕ್ತವಾಗಿ ಮಾತನಾಡಿರೋ Yogi, ಎರಡ್ ಸಾವಿರದ ಹದಿನೇಳರ ನಂತರ ಉತ್ತರ ಪ್ರದೇಶದಲ್ಲಿ ಕರ್ಫ್ಯೂ ಘೋಷಣೆಯಾಗಿಲ್ಲ, ಇನ್ನು ಮುಂದೆಯೂ ಘೋಷಣೆ ಆಗಲ್ಲ. ಇದಕ್ಕಾಗಿ ನಾವು ರೌಡಿಗಳಿಗೆ ಅವರದ್ದೇ ಭಾಷೆಯಲ್ಲಿ ಉತ್ತರಿಸಲು ಸಿದ್ಧರಿದ್ದೇವೆ ಅಂದಿದ್ದಾರೆ. ಒಟ್ನಲ್ಲಿ ಐ ಲವ್ ಮೊಹಮ್ಮದ್ಗೆ ಆಪರೇಷನ್ ಲಂಗಡ ಮತ್ತು ಆಪರೇಷನ್ ಖಲಾಸ್ನಂತಹ ಉತ್ತರ ಸಿಕ್ಕ ಮೇಲೂ ಉತ್ತರ ಪ್ರದೇಶದ ಮುಸ್ಲಿಮರು ಮತ್ತೆ ರಸ್ತೆಗಿಳಿಯೋ ತಪ್ಪು ಮಾಡ್ತಾರೆ ಅಂತ ಅನ್ನಿಸ್ತಿಲ್ಲ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhanda Bharatha, ಸನಾತನ ಯುಗ ಆರಂಭ.